ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಾಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇವತ್ತು ಭಾನುವಾರ. ನಿನ್ನೆ ಒಂದು ಜನ್ಮದೋಷದ್ದೊಂದು ವಿಡಿಯೋ ಹಾಕಿದ್ದೆ. ಇವತ್ತು ಜನ್ಮದೋಷದ್ದು. ಜನ್ಮದೋಷ ಅಂತಕ್ಕಂಥದ್ದು ನಮಗೆ ಮನುಷ್ಯನಲ್ಲಿ ಯಾವ ರೀತಿ ಕಾಡುತ್ತೆ ಅಂತಂದರೆ, ನಮ್ಮ ವಂಶನೇ ತಿನ್ಬಿಡುತ್ತೆ. ಇದ್ದಕ್ಕಿದ್ದಾಗೆ ಸಾವಾಗೋದು, ಇದ್ದಕ್ಕಿದ್ದಾಗೆ ಸಂಪಾದನೆ ಎಲ್ಲ ಕಡಿಮೆ ಆಗ್ಬಿಡೋದು, ಇದ್ದಕ್ಕಿದ್ದಾಗೆ ಖಿನ್ನತೆ, ಇದ್ದಕ್ಕಿದ್ದಾಗೆ ಮಾನಸಿಕ ಚಿಂತನೆ, ಆಮೇಲೆ ಏನು ಕೆಲಸ ಮಾಡೋಕ್ಕೆ ಹೋದರೂ ಸಕ್ಸಸ್ ಆಗಲ್ಲ. ಆಮೇಲೆ ಏಜ್ ಬಾರ್ ಆಗೋಗ್ಬಿಟ್ರಂತೂ ನಾವು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಜನ್ಮದೋಷಗಳನ್ನ ನಮಗೆ 10 ವರ್ಷ 20 ವರ್ಷ ಇದ್ದಾಗ ಮಾತ್ರ ಮಕ್ಕಳದೇ ನೋಡ್ಕೊಂಡ್ಬಿಟ್ಟು ಪರಿಹಾರ ಮಾಡಿಕೊಂಡಾಗ ತಂದೆ ತಾಯಿಗಳು ಅವಾಗ ಅವರು ತುಂಬ ಉನ್ನತ ಸ್ಥಾನಮಾನಗಳಿಗೆ ಹೋಗ್ಬಿಡ್ತಾರೆ. ಏನಪ್ಪ ಅಂತಂದರೆ ನೋಡಿ, ಪಂಚಭೂತಗಳಲ್ಲಿ ನಾವಿದ್ದೀವಿ. ಆಮೇಲೆ ಗಾಳಿ ಇದೆ, ನೀರಿದೆ, ಎಲ್ಲ ಇದೆ, ಕತ್ತಲು ಇದೆ, ಬೆಳಕು ಇದೆ. ಸಾಕ್ಷಾತ್ ನಮಗೆ ಸೂರ್ಯನೇ ದೇವ್ರು ಕಾಣ್ತಾ ಇದ್ದಾನೆ, ನಾವು ದೇವ್ರು ನೋಡೋಕ್ಕಾಗಲ್ಲ. ಚಂದ್ರ ಕಾಣ್ತಾ ಇದ್ದಾನೆ, ದೇವ್ರು ನೋಡೋಕ್ಕಾಗಲ್ಲ ಅಂತ ಹೇಳ್ತೀವಿ. ಮತ್ತೆ ನವಗ್ರಹಗಳೆಲ್ಲ ಇದೆ, ಗಾಳಿ ಇದೆ, ಬೆಳಕಿದೆ, ನೀರಿದೆ, ಭೂಮಿ ಇದೆ, ಆಕಾಶ ಇದೆ, ಎಲ್ಲ ಇದೆ. ಈ ಜನ್ಮದೋಷಗಳಲ್ಲಿ ಯಾವತ್ತು ನಮಗೆ ಬಂದ್ಬಿಡುತ್ತೋ, ತಂದೆ ತಾಯಿಗಳ ದೋಷ ಎಲ್ಲ ನಮಗೆ ಬಂದ್ಬಿಡುತ್ತೆ, ನಮ್ದು ಅವ್ರು ಹೊರಟೋಗುತ್ತೆ. ಅವಾಗ ನಾವು ಅಭಿವೃದ್ಧಿ ಆಗೋದು ಕಾಣೋದಿಲ್ಲ. ಏನೇ ಕೆಲಸ ಮಾಡಿದ್ರು ಸಕ್ಸಸ್ ಇರೋದಿಲ್ಲ. ಆರೋಗ್ಯವಾದೆ, ಉದರಬಾಧೆ, ಮತ್ತು ಶರೀರಕ್ಕೆ ತೊಂದರೆ ಮಾಡ್ಕೊಳ್ತೀವಿ. ಆಮೇಲೆ ಏನೇನೇನೇನೋ ಕೆಟ್ಟ ಯೋಚನೆಗಳು ಬರ್ತಾ ಇರುತ್ತೆ. ಏನು ಮಾಡಿದ್ರು ಅನಾನುಕೂಲತೆಗಳೇ ಆಗ್ತಾ ಇರುತ್ತೆ. ಆದ್ದರಿಂದ ಇವತ್ತು ಈ ನಮ್ಮ ಡಿವೋಟೀಸ್ಗೆ ಜನ್ಮದೋಷದ ಪರಿಹಾರ ಮಾಡಿಕೊಡ್ತಾ ಇದ್ದೀನಿ. ಅವ್ರ ವಂಶ ಎಲ್ಲ ಚೆನ್ನಾಗಿದ್ದು ಒಳ್ಳೇದಾಗಲಿ. ಅದಕ್ಕೆ ನೋಡಿ, ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ, ಭದ್ರ ಇವೆಲ್ಲ ಸೇರಿಕೊಂಡಾಗ ಮಾಸ ಮತ್ತೆ ಪ್ರತಿಯೊಂದೂ ಸಹ ಇದರಲ್ಲಿ ಸೇರ್ಕೊಳ್ಳುತ್ತೆ. ಅದಕ್ಕೆ ನೋಡಿ, ಜನ್ಮದೋಷ ಅಂತಂದ್ರೆ ಏನೋ ಒಂದು ನವಗ್ರಹ ಶಾಂತಿ, ಸುದರ್ಶನ ಹೋಮನೋ ಅಥವಾ ಒಂದು ಏನೋ ಒಂದು ಮೃತ್ಯುಂಜಯ ಹೋಮನ ಮಾಡ್ಬಿಡ್ತೀವಿ ಅಂದ್ಕೊಂಡು ಮಾಡಿರ್ತೀವಿ, ಅದು ಹಿಡಿಯೋದಿಲ್ಲ. ಮೂಲವಾಗಿ ನಾವು ತಗೊಂಡಾಗ ಮಾತ್ರ ಇದು ಅನುಕೂಲ ಆಗುತ್ತೆ. ಅವ್ರ ವಂಶ ಎಲ್ಲ ಚೆನ್ನಾಗಿರಲಿ, ಅನುಕೂಲ ಹಾಕೊಳ್ಳಿ, ದೇವರ ಅನುಗ್ರಹ ಸಿಕ್ಕಿ ಅವ್ರಿಗೆಲ್ಲ ಒಳ್ಳೆಯದು ಮಾಡಲಿ, ಅವ್ರ ಮಕ್ಕಳಿಗೂ ವಿದ್ಯಾಭ್ಯಾಸ ಕೊಟ್ಟು ಚೆನ್ನಾಗಿ ಅನುಕೂಲ ಆಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.